ಏ ಹಾಯ್ ಕರ್ನಾಟಕ. ಸೊ ಇಷ್ಟೊಂದು ನೀವು ಅಡಿಕೆ ಮರಗಳು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಗೆಸ್ ಮಾಡಿದ್ದು ಕರೆಕ್ಟ್. ಇವತ್ತು ನಾನು ಚನ್ನಗಿರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಚನ್ನಗಿರಿಗೆ ಹೋಗ್ತಾ ಇದ್ದೀನಿ ಅಂತ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಮುಂದೆ ಹೋಗ್ತಾ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ವಾಣಿ ವಿಲಾಸ ಸಾಗರ, ಅಂದರೆ ಸೂಳೆಕೆರೆ. ಇದು ಏಷ್ಯಾದಲ್ಲೇ ಅತ್ಯಂತ ದೊಡ್ಡದಾದ ಕೆರೆ ಅಂತಲೇ ಹೆಸರುವಾಸಿಯಾಗಿದೆ. ಸೊ ಅದು ಹಾಗೆ ನಾನು ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರು? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ಹೊಸ ವಿಡಿಯೋಗೆ, ಹೊಸ ಕಂಟೆಂಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಗಾಯ್ಸ್, ಇವತ್ತು ನಾನು davanagere ಯಲ್ಲಿರೋ ಚನ್ನಗಿರಿ ತಾಲೂಕಲ್ಲಿರುವಂತಹ ಹೊದಿಗೆರೆ ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ಸೊ ಈ ಗ್ರಾಮದ ವಿಶೇಷತೆ ಏನಂತ ಹೇಳಿದ್ರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತದ ದೇವರು ಅಂತಲೇ ಏನೋ ಮಹಾನ್ ವ್ಯಕ್ತಿ ಅಂತಲೇ ಪೂಜಿಸುವಂಥ shivaji ಮಹಾರಾಜರ ತಂದೆ ಯಾರು, ಶಹಾಜಿ ಅವರ ಸ್ಮಾರಕದ ಬಳಿ ಬಂದಿದ್ದೀನಿ. ಅದು davanagere ಯಲ್ಲಿದೆ. ಆ davanagere ಯಲ್ಲಿ ಇದು ಭಾಳ ಜನಕ್ಕೆ ಗೊತ್ತೇ ಇಲ್ಲ. ಸೊ ನಾನು ಈ ಥರ ಯಾರು ನೋಡ್ದಿರೋಂಥ ಜಾಗ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋಗೆ ಎಲ್ಲರಿಗೂ ಇನ್ನೊಂದು ಸತಿ ಸ್ವಾಗತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಇವತ್ತು shivaji ಅವರ ತಂದೆ ಶಹಾಜಿ ಅವರ ಸ್ಮಾರಕದ ನೋಡಿಕೊಂಡು ಬರೋಣಂತೆ. ಸೊ ಗೈಸ್, ಇವಾಗ ಇದೇ ಸ್ಮಾರಕದ ಹತ್ರ ಬಳಿ ಬಂದಿದ್ದೀನಿ. ಸೊ ಒಳಗಡೆ ಹೋಗೋಣ ಬನ್ನಿ. ನಾನು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಯಾಕಂದರೆ shivaji ಮಹಾರಾಜರ ಅಂತ ದೊಡ್ಡ ವ್ಯಕ್ತಿನ ನಮ್ಮ ನಾಡಿಗೆ ಅಥವಾ ನಮ್ಮ ಭಾರತ ಕೊಡುಗೆಯಾಗಿ ಕೊಟ್ಟಿರುವಂತಹ ಶಹಾಜಿ ಅವರ ಸ್ಮಾರಕದ ಬಳಿ ನಾನಿದ್ದೀನಿ. ಆಮೇಲೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಬನ್ನಿ ನೋಡೋಣ, ಸ್ಮಾರಕನ ತೋರಿಸ್ತೀನಿ ಬನ್ನಿ.
ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ಇದೇ ಬಂದ್ಬಿಟ್ಟು shivaji ಮಹಾರಾಜರ ತಂದೆಯವರ ಶಹಾಜಿ ಅವರ ಸ್ಮಾರಕ. ಸೊ ನಾನು ಅದ್ರ ಬಳಿ ಹತ್ರ ಎಕ್ಸಾಕ್ಟ್ಲಿ ನೀವು ನೋಡ್ತಾ ಇದ್ದೀರಲ್ಲ, ನಾನು ಅಲ್ಲೇ ಇದ್ದೀನಿ. ಒಂಥರ ನನಗೆ ತುಂಬ ಹೆಮ್ಮೆ ಇದೆ, ಯಾಕಂದರೆ ಇಂಥ ಮಹಾನ್ ವ್ಯಕ್ತಿ ಇದು ವಿಡಿಯೋ ನಾನು ಮಾಡ್ತಾಯಿದ್ದೀನಿ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದ್ರದ್ದು ಸುತ್ತಮುತ್ತ ಹಾಗೆ 360 ಎಲ್ಲ ನಾನು ನಿಮಗೆ ಸ್ಮಾರಕನ ತೋರಿಸ್ತೀನಿ, ನೋಡಿ, ಎಂಜಾಯ್ ಮಾಡಿ. ಹಿಸ್ಟ್ರಿನ ನಾನು ನಿಮಗೆ ವಾಯ್ಸ್ ಓವರ್ ಕೊಡ್ತೀನಿ, ಸೊ ನೋಡಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪಟ್ ಅಂತ ಕಮೆಂಟ್ ಹಾಕಿ, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಕೂಡ ಹಾಕಿ, ಸೂಪರ್ ಬ್ರೋ ಅಂತ ಹಾಕಿ, ನಾನು ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ.
ಛತ್ರಪತಿ ಶಿವಾಜಿಯವ್ರ ಬಗ್ಗೆ ಹೇಳೋದೇನು, ಇಡೀ ಜಗತ್ತಿಗೆ ಗೊತ್ತು ಅವರಂಥ ಮಹಾನ್ ವ್ಯಕ್ತಿ ಅಂತ. ಸೊ ಅವರ ತಂದೆ ಶಹಾಜಿ ರಾಜೇ ಭೋಸ್ಲೆ ಅವ್ರ ಬಗ್ಗೆ ಹೇಳೋದಾದರೆ, ಶಹಾಜಿಯವರು ಅತ್ಯಂತ ಸಮರ್ಥ ಸೇನಾಧಿಪತಿ ಆಗಿದ್ದರು. ಶಹಾಜಿಯವರಿಗೆ ಸ್ವತಂತ್ರ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸುವುದು ಅವರ ಅಂತಿಮ ಮಹತ್ವಾಕಾಂಕ್ಷೆಯಾಗಿತ್ತು. ಇನ್ನು ಶಹಾಜಿಯವರು ಹತ್ತಿರದ ಕಾಡಿನಲ್ಲಿ ಬೇಟೆಯಾಡುವ ಸಂದರ್ಭದಲ್ಲಿ ಅಪಘಾತದಲ್ಲಿ ನಿಧನರಾದರೆಂದು ಉಲ್ಲೇಖಿಸಿದ್ದಾರೆ. ಅವರು 23 ಜನವರಿ 1664ರಂದು ಓಡುವ ಕುದುರೆಯಿಂದ ಬಿದ್ದಿದ್ದರು ಅಂತ ಉಲ್ಲೇಖವಿದೆ. ಹಾಗೆ ಅವರ ಸಮಾಧಿಯ ಪಕ್ಕದಲ್ಲೇ ಕುದುರೆ ಸಮಾಧಿಯು ಕೂಡ ಇದೆ. ಈಗಲೂ ಕೂಡ ಇಲ್ಲಿ ಭಾಳ ಜನ ಬಂದು ಪೂಜಿಸ್ಕೊಂಡು ಹೋಗ್ತಾರೆ.
ಸೊ ಗೈಸ್, ಇವಾಗ ನಿಮಗೆ ತಿಳ್ಕೊಬೋದು ಅನ್ಯಾಚುರಲ್ ಡೆತ್ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಇವು ಶಹಾಜಿ ಅವರು ಹೆಂಗೆ ಸತ್ರ ಅಂತ ಹೇಳಿದ್ರೆ, ಸೊ ಒಂದು ಕುದುರೆಯಲ್ಲಿ ಬೇಟೆ ಆಡುವಾಗ ಕುದುರೆ ಸಮೇತ ಏನು ಬಿದ್ದುಬಿಟ್ಟು ಸತ್ತೋದ್ರಂತೆ. ಸೊ ಅದ್ರದ್ದು ಕುದುರೆ ಸಮಾಧಿ ಕೂಡ ಇಲ್ಲಿದೆ, ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಶಹಾಜಿ ಅವರ ಸಮಾಧಿ. ಸೊ ಅವ್ರು ಬಂದು ಕುದುರೆಯಿಂದ ಬಿದ್ದು ಬೇಟೆ ಆಡೋ ಸಮಯದಲ್ಲಿ ತೀರ್ಕೊಂಡ್ರು ಅಂತ ಒಂದು ಉಲ್ಲೇಖವಿದೆ. ಸೊ ಕುದುರೆ ಸಮಾಧಿ ಕೂಡ ಇಲ್ಲಿದೆ, ನೀವು ನೋಡ್ಬೋದು.
ನೋಡಿದ್ರಲ್ಲ, ಇದು ಕೂಡ ಕುದುರೆ ಸಮಾಧಿ ಅಂತೆ. ಸೊ ಎರಡು ಒಂದೇ ಅಕ್ಕಪಕ್ಕದಲ್ಲೇ ಮಾಡಿದ್ದಾರೆ. ಸೊ ಗೈಸ್, ಹೇಗೆ ಅನಿಸ್ತು ಈ ವಿಡಿಯೋ ನಿಮಗೆಲ್ರಿಗೂ? ಹೋಪ್ ನಿಮ್ಗೆಲ್ರಿಗೂ ಸಖತ್ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಯಾಕಂದರೆ ನಾನು ತುಂಬ ಜಾಸ್ತಿ ಯಾವ ಥರ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ, ಯಾವುದು ಜನಗಳು ಜಾಸ್ತಿ ಆ ಜಾಗ ನೋಡಿರೋದಿಲ್ಲೋ ಅಂಥದ್ದನ್ನ ಎಕ್ಸ್ಪ್ಲೋರ್ ಮಾಡಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸೋದೇ ನನ್ನ ಥೀಮ್ ಆಗಿರುತ್ತೆ. ಸೊ ಹೇಗನ್ನಿಸ್ತು ನಿಮಗೆ? ಸಖತ್ ಇಷ್ಟ ಆಯಿತಾ? ಇಷ್ಟ ಆದ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಕಂಟೆಂಟಲ್ಲಿ ಮತ್ತೆ ಸಿಗ್ತೀನಿ. Love you all, signing off, bye.